ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು. ವಿಶ್ವದಾದ್ಯಂತದ ವಿಜ್ಞಾನಿಗಳನ್ನು ಮತ್ತು ಭಕ್ತರನ್ನು ಒಂದೇ ರೀತಿಯಲ್ಲಿ ಆಕರ್ಷಿಸುವ ಒಂದು ಅದ್ಭುತವಾದ ವಸ್ತುವೆಂದರೆ ಪವಿತ್ರ ಕಅಬಾದಲ್ಲಿ ಸ್ಥಿತವಾಗಿರುವ ಹಜರ್ ಅಲ್ ಅಸ್ವದ್ ಎಂಬ ಕಪ್ಪು ಕಲ್ಲು. ಈ ದಿವ್ಯ ಕಲ್ಲಿನ ಉಗಮ ಮತ್ತು ಮಹತ್ವವು ಶತಮಾನಗಳಿಂದ ಸಂಶೋಧಕರನ್ನು ಆಶ್ಚರ್ಯಗೊಳಿಸಿದೆ. ಮುಸ್ಲಿಂ ಭಕ್ತರು ಹಜ್ಜಿನ ಭಾಗವಾಗಿ ಈ ಕಲ್ಲನ್ನು ಸ್ಪರ್ಶಿಸಲು ಮತ್ತು ಚುಂಬಿಸಲು ಗುಂಪುಗೂಡುವ ದೃಶ್ಯವನ್ನು ವಿಶ್ವದಾದ್ಯಂತ ಕಾಣಬಹುದು. ಆದರೆ ಈ ಕಲ್ಲಿನ ಉಗಮವನ್ನು ಕಂಡುಹಿಡಿಯಲು ವಿಜ್ಞಾನ ಲೋಕವು ಮಾಡಿದ ಪ್ರಯತ್ನಗಳು ಇಂದಿಗೂ ಅನೇಕ ಬಾರಿ ರಹಸ್ಯವಾಗಿಯೇ ಉಳಿದಿವೆ. ಇಸ್ಲಾಮಿನಲ್ಲಿ ಹಜರಲ್ ಅಸ್ವದ್ಗೆ ಅನನ್ಯವಾದ ಸ್ಥಾನವಿದೆ. ಹದೀಸ್ಗಳ ಪ್ರಕಾರ ಈ ಕಲ್ಲು ಸ್ವರ್ಗದಿಂದ ಕಳುಹಿಸಲ್ಪಟ್ಟಿದೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ದಾರೆಂದು ಸಹಿ ಹದೀಸ್ಗಳಲ್ಲಿ ದಾಖಲಾಗಿದೆ. ಹಜರ್ ಅಲ್ ಅಸ್ವದ್ ಮತ್ತು ಮಖಾಮ್ ಇಬ್ರಾಹಿಂ ಎಂಬುವು ಸ್ವರ್ಗದಿಂದ ಬಂದ ಎರಡು ಮರಕತ ಕಲ್ಲುಗಳಾಗಿವೆ. ಅಲ್ಲಾಹನು ಅವುಗಳ ಬೆಳಕನ್ನು ಆರಿಸದಿದ್ದರೆ ಅವು ಪೂರ್ವವನ್ನು ಪಶ್ಚಿಮವನ್ನು ಬೆಳಗುತ್ತಿದ್ದವು. ಮತ್ತೊಂದು ಹದೀಸ್ ನಲ್ಲಿಬನ್ ಅಬ್ಬಾಸ್ ರಜಿಯಲ್ಲಾಹು ಅನ್ಹು ಅವರಿಂದ ದಾಖಲಾಗಿದೆ. ಹಜರ್ ಅಲ್ ಅಸ್ವದ್ ಸ್ವರ್ಗದಿಂದ ಕೆಳಗಿಳಿದಾಗ ಹಾಲಿಗಿಂತ ಬಿಳಿಯಾಗಿತ್ತು. ಆದರೆ ಮನುಷ್ಯರ ಪಾಪಗಳ ಪ್ರಭಾವದಿಂದಾಗಿ ಅದು ಕಪ್ಪಾಗಿ ಬದಲಾಯಿತು. ಕೊನೆಯ ದಿನದಂದು ಈ ಕಲ್ಲಿಗೆ ನಾಲಿಗೆ ಮತ್ತು ತುಟಿಗಳು ಇರುತ್ತವೆ ಮತ್ತು ಅದನ್ನು ಸರಿಯಾದ ರೀತಿಯಲ್ಲಿ ಚುಂಬಿಸಿದವರಿಗೆ ಸಾಕ್ಷಿಯಾಗಿ ಮಾತನಾಡುತ್ತದೆ ಎಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ದಾರೆ. ಇವೆಲ್ಲವೂ ಹಜರಲ್ ಅಸ್ವದ್ನ ಶ್ರೇಷ್ಠತೆ ಮತ್ತು ಮಹಿಮೆಯನ್ನು ಸ್ಪಷ್ಟಪಡಿಸುತ್ತವೆ. ಹಜರಲ್ ಅಸ್ವದ್ನ ಉಗಮವನ್ನು ಕಂಡುಹಿಡಿಯಲು ವಿಜ್ಞಾನಿಗಳು ಹಲವಾರು ಅಧ್ಯಯನಗಳನ್ನು ನಡೆಸಿದ್ದಾರೆ. ಆದರೆ ಅವರು ಮಂಡಿಸಿದ ಸಿದ್ಧಾಂತಗಳು ಅನೇಕವು ಆಧಾರಗಳ ಕೊರತೆಯಿಂದ ವಿಫಲಗೊಂಡಿವೆ. ಕೆಲವು ಪ್ರಮುಖ ಸಿದ್ಧಾಂತಗಳು ಇವು. ಉಲ್ಕಾಶಿಲೆ ಸಿದ್ಧಾಂತ. ಒಂದು ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಭೂವಿಜ್ಞಾನಿಯಾದ ಪಾಲ್ ಪಾರ್ಚ್ ಹಜರಲ್ ಅಸ್ವದ್ ಒಂದು ಉಲ್ಕಾಶಿಲೆ ಎಂದು ವಾದಿಸಿದರು. ಆದರೆ ಪರೀಕ್ಷೆಗಳಲ್ಲಿ ಈ ಕಲ್ಲು ನೀರಿನಲ್ಲಿ ತೇಲುವ ವಿಶೇಷತೆಯನ್ನು ಕಂಡುಕೊಂಡರು. ಸಾಮಾನ್ಯ ಉಲ್ಕಾಶಿಲೆಗಳು ಹೆಚ್ಚಿನ ಸಾಂದ್ರತೆಯನ್ನು ಹೊಂದಿರುವುದರಿಂದ ನೀರಿನಲ್ಲಿ ಮುಳುಗುತ್ತವೆ. ಈ ಕಂಡುಕೊಳ್ಳುವಿಕೆ ಈ ಸಿದ್ಧಾಂತವನ್ನು ತಿರಸ್ಕರಿಸಿತು. ಪ್ಯೂಮಿಸ್ ಕಲ್ಲು ಸಿದ್ಧಾಂತ. ಕೆಲವು ವಿಜ್ಞಾನಿಗಳು ಹಜರ್ ಅಲ್ ಅಸ್ವದ್ ಜ್ವಾಲಾಮುಖಿ ಸ್ಫೋಟಗಳಿಂದ ರೂಪುಗೊಂಡ ಪ್ಯೂಮಿಸ್ ಕಲ್ಲು ಎಂದು ಭಾವಿಸಿದರು. ಆದರೆ ಅರೇಬಿಯನ್ ದ್ವೀಪಕಲ್ಪದ ಜ್ವಾಲಾಮುಖಿಗಳಲ್ಲಿ ಪ್ಯೂಮಿಸ್ ಕಲ್ಲುಗಳು ರೂಪುಗೊಳ್ಳುವುದಿಲ್ಲ ಎಂದು ಅಧ್ಯಯನಗಳು ಸಾಬೀತುಪಡಿಸಿದ್ದರಿಂದ ಈ ವಾದವು ನಿಲ್ಲಲಿಲ್ಲ. ಇಂಪಕ್ಟೈಟ್ ಸಿದ್ಧಾಂತ. ಸ್ವೀಡಿಷ್ ಭೂವಿಜ್ಞಾನಿಯಾದ Elizabeth Thomson Hajar al Aswad ಉಲ್ಕೆಯ ಘಾತದಿಂದ ರೂಪುಗೊಂಡ ಇಂಪಕ್ಟೈಟ್ ಕಲ್ಲು ಎಂದು ವಾದಿಸಿದರು.
ಸೌದಿ ಅರೇಬಿಯಾದ ವಬಾರ್ ಕ್ರೇಟರ್ನಲ್ಲಿ ಇಂತಹ ಕಲ್ಲುಗಳು ಕಂಡುಬಂದಿವೆ. ಆದರೆ ವಬಾರ್ ಕ್ರೇಟರ್ ಒಂದು ಸಾವಿರದ ಏಳ್ನೂರ ನಾಲ್ಕರಲ್ಲಿ ರೂಪುಗೊಂಡಿತು. ಆದರೆ ಕಅಬಾದ ನಿರ್ಮಾಣವು ಅದಕ್ಕಿಂತ ನಲವತ್ತು ಶತಮಾನಗಳಿಗಿಂತ ಮೊದಲೇ ಆಗಿತ್ತು. ಆದ್ದರಿಂದ ಈ ಸಿದ್ಧಾಂತವು ವಿಫಲಗೊಂಡಿತು. ವಯಸ್ಸಿನ ನಿರ್ಣಯದ ಪ್ರಯತ್ನಗಳು. ಕೆಲವು ವಿಜ್ಞಾನಿಗಳು ಹಜರ್ ಅಲ್ ಅಸ್ವದ್ನನ್ನು ವಿಶ್ವದ ಅತ್ಯಂತ ಪುರಾತನ ಕಲ್ಲು ಎಂದು ಪರಿಗಣಿಸಿದರು. ಆದರೆ ಇದರ ವಯಸ್ಸನ್ನು ನಿಖರವಾಗಿ ನಿರ್ಧರಿಸಲು ಇದುವರೆಗೆ ವಿಜ್ಞಾನ ಲೋಕಕ್ಕೆ ಸಾಧ್ಯವಾಗಿಲ್ಲ, ಏಕೆಂದರೆ ಇದಕ್ಕೆ ಸಮಾನವಾದ ಮತ್ತೊಂದು ಕಲ್ಲು ಭೂಮಿಯಲ್ಲಿ ಕಂಡುಬಂದಿಲ್ಲ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸೌದಿ ಅರೇಬಿಯಾವು ಹಜರ್ ಅಸ್ವದ್ನ ನಲವತ್ತೊಂಬತ್ತು ಸೊನ್ನೆ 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 ಮೆಗಾಪಿಕ್ಸೆಲ್ ರೆಸಲ್ಯೂಷನ್ನ ಅತ್ಯಂತ ಸ್ಪಷ್ಟವಾದ ಚಿತ್ರಗಳನ್ನು ಬಿಡುಗಡೆ ಮಾಡಿತು. ಐವತ್ತು ಗಂಟೆಗಳಿಗಿಂತ ಹೆಚ್ಚಿನ ಸಮಯವನ್ನು ತೆಗೆದುಕೊಂಡು ಈ ಚಿತ್ರಗಳನ್ನು ದಾಖಲಿಸಲಾಯಿತು. ಈ ಚಿತ್ರಗಳಲ್ಲಿ ಹಜರ್ ಅಲ್ ಅಸ್ವದ್ನ ಸುಂದರವಾದ ರಚನೆಯು ಸ್ಪಷ್ಟವಾಗಿ ಕಾಣಿಸುತ್ತದೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದಂತೆ ಈ ಕಲ್ಲು ಸ್ವರ್ಗದಿಂದ ಬಿಳಿ ಬಣ್ಣದಲ್ಲಿ ಇಳಿದಿತ್ತು, ಮನುಷ್ಯರ ಪಾಪಗಳಿಂದಾಗಿ ಕಪ್ಪಾಗಿ ಬದಲಾಯಿತು ಎಂದು ಈ ಚಿತ್ರಗಳು ಸಾಕ್ಷಿಯಾಗಿವೆ. ಕೆಲವು ವರದಿಗಳ ಪ್ರಕಾರ ಹಜರ್ ಅಲ್ ಅಸ್ವದ್ನ ಸಣ್ಣ ತುಂಡುಗಳನ್ನು ಟರ್ಕಿಯ ಇಸ್ತಾಂಬುಲ್ನ ಸುಲೈಮಾನಿಯಾ ಮಸೀದಿಯ ಮುಖ್ಯದ್ವಾರದ ಮೇಲೆ ಸೊಕೊಲ್ಲು ಮೆಹಮದ್ ಪಾಷಾ ಮಸೀದಿಯಲ್ಲಿ ಮತ್ತು ಇಂಗ್ಲೆಂಡ್ನ ಕೆಲವು ವಸ್ತು ಸಂಗ್ರಹಾಲಯಗಳಲ್ಲಿ ಇರಿಸಲಾಗಿದೆ ಎಂದು ಹೇಳಲಾಗುತ್ತದೆ. ಆದರೆ ಇದರ ದೃಢೀಕರಣಕ್ಕೆ ಸ್ಪಷ್ಟವಾದ ಪುರಾವೆಗಳಿಲ್ಲ. ಹಜರ್ ಅಲ್ ಅಸ್ವದ್ನ ಉಗಮವು ವಿಜ್ಞಾನ ಲೋಕಕ್ಕೆ ಇಂದಿಗೂ ಒಂದು ರಹಸ್ಯವಾಗಿದೆ. ಉಲ್ಕಾಶಿಲೆ, ಪ್ಯೂಮಿಸ್ ಇಂಪಾಕ್ಟೈಟ್ ಸಿದ್ಧಾಂತಗಳು ವಿಫಲಗೊಂಡಾಗ ಕಲ್ಲಿನ ದಿವ್ಯ ಉಗಮವು ಇಸ್ಲಾಮಿಕ ನಂಬಿಕೆಯ ಒಂದು ಬಲವಾದ ಸಾಕ್ಷಿಯಾಗಿ ಉಳಿದಿದೆ. ಈ ಅದ್ಭುತ ಕಲ್ಲನ್ನು ಒಮ್ಮೆಯಾದರೂ ಸ್ಪರ್ಶಿಸಲು, ಚುಂಬಿಸಲು ಮತ್ತು ನೋಡಲು ಎಲ್ಲ ಭಕ್ತರಿಗೂ ಅಲ್ಲಾಹನು ಅನುಗ್ರಹಿಸಲಿ. ಆಮೀನ್. ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು.